ಹೇಳ್ತಾ ಈಗ ಈ ಒಂದು ತಹಸೀಲ್ದಾರ್ ಸಾಹೇಬರ ಮುಖಾಂತರ ನಮ್ಮ ರಾಜ್ಯಪಾಲರಿಗೆ ಹಾಗೂ ರಾಷ್ಟ್ರಪತಿಗಳ ಒಂದು ಮನವಿ ಸಹ ಅರ್ಪಿಸ್ತಾ ಇದ್ದೀವಿ. ಹಾಗೂ ಇದಾದ ನಂತರ ಇಲ್ಲಿ ಪಕ್ಕದಲ್ಲಿ ಪೊಲೀಸ್ ಸ್ಟೇಷನ್, ಹಳಿ ಪೊಲೀಸ್ ಸ್ಟೇಷನ್ ದಲ್ಲಿ ಅಲ್ಪೋಪಹಾರ ವ್ಯವಸ್ಥೆ ಇದೆ. ದಯವಿಟ್ಟು ಯಾರು ಹೋಗಬಾರ್ದು. ಹಲೋ, ಯಾರು ಹೋಗಬಾರ್ದು ದಯವಿಟ್ಟು.
ಇವರಿಗೆ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ವಿಧಾನಸೌಧ, ಬೆಂಗಳೂರು ಇಂದ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಭಕ್ತರಿಂದ ಹಾಗೂ ಸಮಸ್ತ ಹಿಂದೂ ಸಮಾಜ ರಬಕವಿ ಬನಹಟ್ಟಿ ಹಾಗೂ ತೇರದಾಳ ತಾಲೂಕಾ ಮಾನ್ಯ ತಾಲೂಕಾ ದಂಡಾಧಿಕಾರಿಗಳು ರಬಕವಿ ಬನಹಟ್ಟಿ ತಾಲೂಕಾ ಇವರ ಮುಖಾಂತರ ವಿಷಯ ಶ್ರೀ ಮಂಜುನಾಥ ಸ್ವಾಮಿ ದೇವಾಲಯ ಶ್ರೀ ಕ್ಷೇತ್ರ ಧರ್ಮಸ್ಥಳ ಮತ್ತು ಇದರ ಧರ್ಮಾಧಿಕಾರಿಗಳಾದ ಪರಮಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರ ಇವರಿಗೆ ವೃಥಾ ಕಳಂಕವನ್ನು ತರುವ ಪಿತೂರಿ ನಡೆಸುತ್ತಿದ್ದು, ಇದರ ಬಗ್ಗೆ ಸೂಕ್ತ ತನಿಖೆ ಕೈಗೊಳ್ಳಬೇಕೆಂದು ಮನವಿ. ಮಾನ್ಯರೇ, ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಶ್ರೀ ಮಂಜುನಾಥ ಸ್ವಾಮಿಯನ್ನು ಅನಾದಿ ಕಾಲದಿಂದಲೂ ನಮ್ಮ ಪೂರ್ವಜರು ಭಕ್ತಿ ಶ್ರದ್ಧೆಯಿಂದ ಮನೆ ಮನಗಳಲ್ಲಿ ಪೂಜಿಸಿಕೊಂಡು ಬರುತ್ತಿದ್ದು, ಇವತ್ತಿಗೂ ನಾವು ಕೂಡ ಆ ಪರಂಪರೆಯನ್ನು ಮುಂದುವರಿಸಿಕೊಂಡು ಬಂದಿರುವವರಾಗಿರುತ್ತೇವೆ. ಅಲ್ಲದೆ ನಮ್ಮ ಕರ್ನಾಟಕ ರಾಜ್ಯದ ಅತ್ಯಂತ ಪ್ರಾಚೀನ ಹಿಂದೂ ಪುಣ್ಯಕ್ಷೇತ್ರವೆಂದು ಹೆಸರುವಾಸಿಯಾಗಿರುವ ದೇವಾಲಯಗಳಲ್ಲಿ ಇದು ಒಂದಾಗಿರುತ್ತದೆ. ಈ ಪುಣ್ಯಕ್ಷೇತ್ರಕ್ಕೆ ಸರಿಸುಮಾರು ಎಂಟುನೂರು ವರ್ಷಗಳ ದೀರ್ಘ ಇತಿಹಾಸ ಹೊಂದಿರುವ ದಾಖಲೆಯೂ ಸಹ ಇರುತ್ತದೆ. ಶ್ರೀ ಸ್ವಾಮಿಯಲ್ಲಿ ಭಕ್ತರು ಬೇಡಿಕೊಂಡ ಇಷ್ಟಾರ್ಥಗಳು ನೆರವೇರುವುದು ಎಂಬ ಪ್ರತೀತಿಯೂ ಇದೆ, ನಿದರ್ಶನಗಳು ಕೂಡ ಇವೆ. ಇಂತಹ ಈ ಪುಣ್ಯ ಹಾಗೂ ಶ್ರದ್ಧಾ ದೇವಾಲಯದ ದರ್ಶನವನ್ನು ಮಾಡಲು ಮತ್ತು ಶ್ರೀ ಮಂಜುನಾಥ ಸ್ವಾಮಿ ಅನ್ನ ಪ್ರಸಾದವನ್ನು ಸ್ವೀಕರಿಸಲು ಅಸಂಖ್ಯಾತ ಭಕ್ತರು ಪ್ರತಿನಿತ್ಯ ಆಗಮಿಸುತ್ತಾರೆ. ಮತ್ತು ಅವರೊಟ್ಟಿಗೆ ಇರುವ ಏನು ಈ ರೀತಿಯ ಅಪಪ್ರಚಾರದಿಂದ ಆಗುವ ಲಾಭಗಳನ್ನು ಸುಳ್ಳು ಆರೋಪ ಮಾಡಲು ಯಾರು ಪ್ರಚೋದನೆ ಮಾಡುತ್ತಿದ್ದಾರೆ ಮತ್ತು ಈ ಎಲ್ಲ ಕಾರ್ಯಗಳಿಗೆ ಇವರಿಗೆ ಇವರಿಗಿರುವ ಆದಾಯದ ಮೂಲಗಳನ್ನು ಇದಕ್ಕಾಗಿ ಅವರು ಬ್ಯಾಂಕ್ ಖಾತೆಗಳನ್ನು ತನಿಖೆ ಒಳಪಡಿಸಬೇಕು. ಅಲ್ಲದೆ ಸಮಾಜದಲ್ಲಿ ಸ್ವಾಸ್ಥ್ಯವನ್ನು ಹಾಳು ಮಾಡುತ್ತಿರುವ ಯೂಟ್ಯೂಬರ್ಸ್ಗಳಾದ ಶ್ರೀ ಜಯಂತ್ ಟಿ, ಮಹೇಶ್ ತಿಮರೋಡಿ, ಗಿರೀಶ್ ಮಟ್ಟಣ್ಣವರ್ ಇವರ ಮೊಬೈಲ್ಗಳು, ಅವರಲ್ಲದೆ ಮನೆ ಹಾಗೂ ಇವರು ನಡೆಸುತ್ತಿರುವ ಕಚೇರಿಗಳನ್ನು ತನಿಖೆ ಮಾಡಿ ಇವರ ಷಡ್ಯಂತ್ರದ ಹಿಂದಿರುವ ಸತ್ಯಾಂಶಗಳನ್ನು ಬಯಲಿಗೆಳೆದು ಈಗಿರುವ ತನಿಖಾ ತಂಡದಿಂದ ಅಥವಾ ಇನ್ನೊಂದು ತನಿಖಾ ತಂಡವನ್ನು ರಚಿಸಿ ತನಿಖೆಯನ್ನು ಕೈಗೊಳ್ಳಬೇಕೆಂದು ಈ ಮೂಲಕ ಸಮಸ್ತ ಹಿಂದೂ ಸಮಾಜ ವಿನಂತಿಸಿಕೊಳ್ಳುತ್ತದೆ.
ಇವತ್ತು ನಮಗೆಲ್ಲ ಗೊತ್ತಿದ್ದಾಗೆ ದಿನನಿತ್ಯ ಒಂದು ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ದಿವಸದಿಂದ ನಾವು ಕಾಣ್ತಾ ಇದ್ದೀವಿ.
ಹಿಂದೂ ಧರ್ಮದ ಮತ್ತು ಜೈನ್ ಧರ್ಮದ ಪವಿತ್ರ ಕ್ಷೇ ಕ್ಷೇತ್ರಗಳ ಹೆಸರು ಹಾಳು ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದ. ಇದು ಅಕ್ಷಮ್ಯ ಅಪರಾಧ ಅನ್ನುವಂಥದ್ದನ್ನ ಅವರ ನೀತಿಯನ್ನ ನಾನು ಖಂಡಿಸ್ತೀನಿ. ಅವರು ಅನೇಕ ಒಬ್ಬ ದಾರಿ ಹೋಗ್ ಹೋಗೋ ಹೋಗೋವ ಅನಾಮಿಕತ್ ಕರೀತಾರ ಅವ, ಅನಾಮಿಕತ್ ಮುಸುಕುದಾರಿ. ಆ ಮುಸುಕುದಾರಿ ಹೇಳಿದಲ್ಲೆಲ್ಲ ಹಡ್ಕೋತ್ ನಡ್ದಾರ ಧರ್ಮಸ್ಥಳದೊಳಗ. ಏನು ಸಿಕ್ಕಿಲ್ಲ ಅವ್ರಿಗೆ, ಯಾವುದೇ ಕುರುಹುಗಳ ಸಿಕ್ಕಿಲ್ಲ ಮತ್ತು ಯಾವುದೇ ತಲೆಬುರುಡೆ ತಗೊಂಡು ಬಂದು ಕಂಪ್ಲೇಂಟ್ ಮಾಡ್ಯಾರ. ತಲೆಬುರುಡೆ ನಾವು ನಿನ್ನೆ ವಿಧಾನಸೌಧದಾಗ ನಮ್ಮೆಲ್ಲರೂ ನಾವು ಮಾತಾಡೀವಿ. ತಲೆಬುರುಡೆ ತಂದಿದ್ದು ಯಾರು ಕಾನೂನು ಬಾಹಿರ, ಎಲ್ಲಿ ತಂದಿ, ಯಾರು ಕೊಟ್ರು ಅನ್ನುವಂಥದ್ದನ್ನ ತನಿಖೆ ಆಗ್ಬೇಕಂತ ಹೇಳಿವಿ ನಾವು. ಮತ್ತು ಅವನ ಬಂ ಮಂಪರ್ ಪರೀಕ್ಷೆ ಮಾಡ್ಬೇಕು ಅವನ, ಅದ್ರ ಹಿಂದೆ ಯಾರ್ಯಾರ್ದಾರ.
ಹಿಂಗ್ಯಾಕೆ ಮಾರಾಯಣ.
ಅನಾಮಿಕ ಒಬ್ಬನೇ ಇಲ್ಲ ಅದ್ರೊಳಗ, ಧರ್ಮ ದ್ರೋಹಿಗಳದಾರ. ನಮ್ಮ ಧರ್ಮಗಳನ್ನ ಹಾಳು ಮಾಡಿ, ಮಠ ಮಂದಿರಗಳನ್ನ ಹಾಳು ಮಾಡಿ, ಇದಕ್ಕ ವಿದೇಶಿ ಪಿತೂರಿ ಅದ ಇದ್ರೊಳಗ, ವಿದೇಶಿಗಳ ಪಿತೂರಿ ಅದ, ನಗರ ನಕ್ಸಲರ ಕೈವಾಡ ಅದ ಇದ್ರೊಳಗ, ನಗರ ನಕ್ಸಲರ ಕೈವಾಡ ಅದ. ಇದನ್ನೆಲ್ಲಾ ನಾವು ಕಂಡ್ರು ನಮ್ಮ ಜನ ಎಚ್ಚೆತ್ತುಕೊಳ್ಳಂಗಿಲ್ಲ. ಅದು ದುರ್ದೈವ ನಮ್ಮದು.
ನಮ್ಮ ಧರ್ಮಕ್ಕೆ, ನಮ್ಮ ಕ್ಷೇತ್ರಕ್ಕೆ, ನಮ್ಮ ಧರ್ಮಸ್ಥಳಕ್ಕೆ, ನಮ್ಮ ಧರ್ಮಾಧಿಕಾರಿಗಳಿಗೆ ಅಪಚಾರ ಎಸಗುವಂತ ಸಂದರ್ಭ ಬಂದ್ರೆ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಅದನ್ನ ಪ್ರತಿಭಟಿಸುವಂತ ಮತ್ತು ನಮ್ಮ ಧರ್ಮಕ್ಕಾಗಿ ನಾವು ಹೋರಾಡುವಂತಹ ಕಾರ್ಯವನ್ನ ಅವಶ್ಯಕವಾಗಿ ಮಾಡ್ಬೇಕಾಗಿರುವಂತಹದ್ದು. ಧರ್ಮದಲ್ಲಿಯೇ ಒಂದು ವಿಚಾರವನ್ನು ನಾವು ಕೇಳ್ತೇವೆ, ಧರ್ಮಕ್ಕೆ ದ್ರೋಹ ಎಸಗುವಂತ, ಅಪಚಾರ ಎಸಗುವಂತ ಸಂದರ್ಭ ಬಂದಾಗ ನಾವೆಲ್ಲರೂ ಕೂಡ ಗಣಾಚಾರವನ್ನ ಮಾಡಬೇಕು, ಪ್ರತಿಭಟನೆಯನ್ನ ಮಾಡಬೇಕು, ಅದನ್ನ ವಿರೋಧಿಸಬೇಕು ಅನ್ನುವಂತಹ ಒಂದು ಹಿನ್ನೆಲೆಯಲ್ಲಿ ಇವತ್ತು ನಾವೆಲ್ಲ ಸೇರಿದ್ದೇವೆ.
ವಿರಾಗಿಗಳಾಗಿ ಈ ನಾಡಿನೊಳಗೆ ಸಂಚಾರವನ್ನ ಮಾಡ್ತಾ ನೆನಪಿಟ್ಟುಕೊಳ್ಬೇಕು. ಭಗವಾನರಿಗಾಗಿ ಬದುಕನ್ನ ಮೀಸಲಿಟ್ಟಿರ್ತಕ್ಕಂಥ, ಜನಮ ಜನವಾಣಿ ಮಯ್ಯಾಗಾಗಿ ಬದುಕನ್ನ ಮೀಸಲಿಟ್ಟಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ಆರಾಧ್ಯ ಕುಲದೇವರಾಗಿರ್ತಕ್ಕಂತಹ ಪರಮಪೂಜ್ಯರಾಗಿರ್ತಕ್ಕಂಥ ಕುಲರತ್ನ ಭೂಷಣ ಮಹಾರಾಜರು ತಮ್ಮ ಬರಗಾಲಿನಿಂದ ಈ ಕ್ಷೇತ್ರದ ಮೇಲೆ ಹೆಜ್ಜೆ ನಿಟ್ಟು ಇವತ್ತೊಂದು ಸಂದೇಶ ಕೊಟ್ಟಾರ. ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಅವರನ್ನು ಕಾಪಾಡ್ತಾರ, ಧರ್ಮಸ್ಥಳವನ್ನು ಕಾಪಾಡ್ತಾರೆ ಅನ್ನತಕ್ಕಂಥ ಒಂದು ಅಭಿಮಾನದ ಮಾತನ್ನ ಈ ವೇದಿಕೆ ಮೂಲಕ ಹೇಳ್ತಾ ಪರಮ ಪೂಜ್ಯರ ಶ್ರೀಚರಣಗಳಲ್ಲಿ ಭಕ್ತಿ ಪುರಸರವಾಗಿ ಪ್ರಣಾಮಗಳನ್ನ ನಮಸ್ತು ನಮಸ್ತು ಮಹಾರಾಜ್ಗಳನ್ನ ಸಲ್ಲಿಸ್ತಾ, ಅದೇ ರೀತಿ ಇನ್ನೂರು ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂತ ಈ ಭಾಗದ ಪರಮ ಪೂಜ್ಯರು, ಸರಳತೆಯ ಸಾಕಾರ ಮೂರ್ತಿಗಳು, ಹೃದಯ ವೈಶಾಲ್ಯದ ಶೀರ್ಷಿಕರವಾಗಿರ್ತಕ್ಕಂತಹ ಪರಮ ಪೂಜ್ಯ ಗುರುಸಿದ್ದೇಶ್ವರ ಮಹಾಸ್ವಾಮೀಜಿಯವರ ಶ್ರೀಚರಣಗಳಲ್ಲಿ ಎಲ್ಲರೂ ಜೋರಾದ ಚಪ್ಪಾಳೆಗಳನ್ನು ತರ್ತಾ ಪರಮ ಪೂಜ್ಯರ ಶ್ರೀಚರಣಗಳಲ್ಲಿ ಪ್ರಣಾಮಗಳನ್ನ ಸಲ್ಲಿಸೋಣ. ಅದೇ ರೀತಿ ಪೂಜ್ಯರಾಗಿರ್ತಕ್ಕಂಥ ಮಹಾವೀರ ಪ್ರಭುಗಳ ಶ್ರೀಚರಣಗಳಲ್ಲಿ ಪ್ರಣಾಮಗಳನ್ನ ಸಲ್ಲಿಸಿ ಒಂದ್ ಮಾತನ್ನ ನೀವೆಲ್ಲ ನೆನ್ಪಿಟ್ಕೊಳ್ಬೇಕು. ಇವತ್ತೆಲ್ಲ ಸುಡುವ ಬಿಸಿಲದೆ, ಸುರಿಯುವ ಮಳೆ ಅದೇ, ಇದೆಲ್ಲವೂ ಇದ್ರು ಸಹಿತ ನಾವು ಒಂದಾಗಿವಿ. ಯಾಕೆ ಒಂದಾಗಿವಿ ಅಂತಂದ್ರೆ ನಮ್ಮ ಎದೆ ಒಳಗೆ, ನಮ್ಮ ದೇಹದೊಳಗೆ ಹರಿತಕ್ಕಂತಹ ರಕ್ತ ಒಂದೈತೆ ಅಂತ ಹೇಳಿ ಭಾರತೀಯರೆಲ್ಲ ಒಂದಾಗಿವಿ ಅನ್ನತಕ್ಕಂಥ ತಿಳ್ಕೊಳ್ಬೇಕು.
ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ, ಪ್ರಭು ನಮ್ಮಲ್ಲಿಯ ಭೇದ ಭಾವ ದೂರ ಮಾಡಲಿ ಅನ್ನೋ ಒಂದು ಸತ್ಯ ಸಂದೇಶವನ್ನು ಇಟ್ಟುಕೊಂಡು ಇವತ್ತು ಧರ್ಮಸ್ಥಳ ಅನ್ನತಕ್ಕಂಥ ಧರ್ಮ ಕ್ಷೇತ್ರಕ್ಕೆ ಒದಗಿ ಬಂದಿರತಕ್ಕಂತಹ ಕೆಟ್ಟ ಸನ್ನಿವೇಶವನ್ನ ನಾವೆಲ್ಲ ಗಟ್ಟಿ ಧ್ವನಿ ಮೂಲಕ ಎದುರಿಸ್ತಾ ಇದ್ದೀವಿ. ಕಾರಣ ಇಷ್ಟೇ, ಧರ್ಮಸ್ಥಳದೊಳಗಿರ್ತಕ್ಕಂಥ ಆ ಮಂಜುನಾಥ ಹಿಂದೂಗಳಿಗೆ ಬೇಕು, ಜೈನ ಧರ್ಮದವರಿಗೆ ಬೇಕು ಅನ್ನತಕ್ಕಂಥ ವಿಚಾರವನ್ನು ಇಟ್ಟುಕೊಂಡು ನಾವೆಲ್ಲ ಇಲ್ಲಿ ಸೇರಿದ್ದೆ. ನೆನಪಿಟ್ಟುಕೊಳ್ಬೇಕು, ಬರೇ ಧರ್ಮಸ್ಥಳದ ಧರ್ಮಾಧಿಕಾರಿಗಳಾಗಿರ್ತಕ್ಕಂಥ ವೀರೇಂದ್ರ ಹೆಗಡೆಯವರು ಯಾವತ್ತೂ ಜೈನ್ ಫೇವರಿಸಂ ಮಾಡಿದವರಲ್ಲ. ಕೇವಲ ಜೈನ ಧರ್ಮಕ್ಕೆ ಸೀಮಿತವಾಗಿರ್ತಕ್ಕಂಥ ವ್ಯಕ್ತಿತ್ವ ಅವರದಲ್ಲ. ಅವರದ್ದು ಎಂತಹ ವ್ಯಕ್ತಿತ್ವ ಅಂತಂದ್ರೆ, ಬಹಳಷ್ಟು ಜನ ದೂರದಿಂದ ಬಂದಿರತಕ್ಕಂತ ಜನರಿಗೆ ಧರ್ಮಸ್ಥಳದೊಳಗಿರ್ತಕ್ಕಂಥ ಮಂಜುನಾಥ ಸ್ವಾಮಿಯ ದರ್ಶನವಾಗದೆ ಹೋದ್ರೂ ಪರವಾಗಿಲ್ಲ, ನಮಗ ವೀರೇಂದ್ರ ಹೆಗಡೆ ಅವರ ಪಾದ ಮುಟ್ರೆ ಮಂಜುನಾಥ ಸ್ವಾಮಿಯ ದರ್ಶನ ಆಗತ್ತೆ ಅನ್ನತಕ್ಕಂಥ ಅಸಂಖ್ಯಾತ ಭಕ್ತರ ಹೃದಯದೊಳಗೆ ಆ ಮಾತು ಮೂಡಿ ಬರ್ತದೆ. ಇವತ್ತಿಲ್ಲಿ ಬಂದವರೆಲ್ಲರೂ ಪ್ರವಾಸಕ್ಕೆ ಹೋಗಿರ್ತೀರಿ, ತೀರ್ಥಕ್ಷೇತ್ರಕ್ಕೆ ಹೋಗಿರ್ತೀರಿ, ಪುಣ್ಯ ಸ್ಥಾನಕ್ಕೆ ಹೋಗಿರ್ತೀರಿ. ಅಲ್ಲಿ ಸ್ನಾನವನ್ನ ಮಾಡಿ ಅಲ್ಲಿ ಬಂದು ನೀವೇನ್ ಮಾಡ್ತೀರಿ ಅಂತಂದ್ರೆ ಲಕ್ಷ ಕೊಟ್ಟು ಕೇಳ್ರಿ, ಧರ್ಮಸ್ಥಳದೊಳಗಿರ್ತಕ್ಕಂಥ ಪವಿತ್ರ ಪ್ರಸಾದವನ್ನ ಉಣ್ತೀರಿ. ನೆನಪಿಟ್ಟುಕೊಳ್ರಿ, ನಮ್ಮೆಲ್ಲರ ದೇಹದೊಳಗೆ ಧರ್ಮಸ್ಥಳದ ಪ್ರಸಾದ ಇದೆ ಅನ್ನತಕ್ಕಂಥ ತಿಳ್ಕೊಳ್ಬೇಕು. ಇವತ್ತ ಅನ್ನಿನ ಋಣ ನಮ್ಮನ್ನ ಎಬ್ಬಿಸ್ತಾ ಇದೆ, ಬಡದ ಎಬ್ಬಿಸ್ತಾ ಇದೆ. ನೀವೆಲ್ಲರೂ ಒಂದಾಗಿ ಒಗ್ಗಟ್ಟಾಗಿ ಯಾರೋ ಒಬ್ಬ ಧೂತ ಅನ್ನತಕ್ಕಂಥ ಧೂರ್ತ ಇದ್ದವ ಏನ್ ಮಾಡಕತ್ತಾನು ಅಂತಂದ್ರೆ ವೀರೇಂದ್ರ ಹೆಗ್ಗಡೆ ಅವರ ಬಗ್ಗೆ, ಅವರ ಸಹೋದರರ ಬಗ್ಗೆ ತಪ್ಪು ಕಲ್ಪನೆಯ ಕಟ್ಟು ಕಥೆಗಳನ್ನು ಕಟ್ಟಿ ಅವರ ವ್ಯಕ್ತಿತ್ವಕ್ಕೆ.